ಸೆಕೆಂಡ್ ಇಯರ್ ಮೆಡಿಕಲ್ ಓದ್ತಾ ಇದ್ದ ಹುಡುಗ ಇಸ್ಕಾನ್ ಸೇರಿಕೊಂಡು ಸನ್ಯಾಸಿ ಆಗ್ತಾನೆ.
ನಾನು I still remember that.
S, ಅಂಥ ಬ್ರಿಲಿಯಂಟ್ ಹುಡುಗ ಇಸ್ಕಾನ್ಗೆ ಸೇರ್ಕೊಂಡ್ಬಿಡ್ತಾನೆ. ನನಗೆ ನಮಗೆ ನನಗೆ ಅಮ್ಮನಿಗೆ ನಿಜವಾಗ್ಲೂ ದೊಡ್ಡ ಆಘಾತ ಅದು.
ದೊಡ್ಡ ಆಘಾತ ಅದು.
ಆಗ ಆಘಾತವನ್ನು ಮೆಟ್ಟಿ ನಿಲ್ಲೋದಿದೆಯಲ್ಲ, ಮೆಟ್ಟಿ ನಿಂತು ಸಾಧನೆ ಮಾಡೋದಿದೆಯಲ್ಲ, it is something. ನಾನು ಯಾವ ಕಾಲೇಜ್ಗೆ ಹೋದರೂ ಅದನ್ನೇ ನಾನು ಹೇಳ್ತಾ ಇರ್ತೀನಿ. ಸಿ, ನಾನು ಯಾರ್ದೋ ಬೇರೆ ಉದಾಹರಣೆ ಕೊಡಲ್ಲ, ನನ್ನ ಉದಾಹರಣೆ ಕೊಡ್ತೀನಿ ಅಂತ ಹೇಳಿ ಜೀವನದಲ್ಲಿ ಏನೇನೋ ಆಗೋಗುತ್ತೆ. ಯಾ ನೀವು ವಿದ್ಯೆಯಲ್ಲಿ ಸೋತರೂ ಪರವಾಗಿಲ್ಲ, ಜೀವನದಲ್ಲಿ ಸೋಲ್ಬಾರ್ದು ಅಂತ ಹೇಳ್ತೀನಿ. ನಾನು ಸೆಕೆಂಡ್ ಪಿ ಯು ಸಿ ಅವತ್ತು ಬರೀಲಿಲ್ಲ. ನನ್ನ ಸೈನ್ಸ್ ತೊಗೊಂಡಿದ್ದೆ, ನಾನು ಹೇಳಿದ್ನಲ್ಲ ಆಗಲೇ, ಎಕ್ಸಾಮ್ ಬರೀಲಿಲ್ಲ, ನಂಗೆ ಎಕ್ಸಾಮ್ ಬರೆಯೋಕ್ಕಾಗಲಿಲ್ಲ. ಬಟ್ ನನ್ನ ಸಾಧನೆ ಏನು ಅಂತ ಹೇಳಿದ್ರೆ, ಅದೇ ವಿಜಯ ಕಾಲೇಜು ನನ್ನ ಮಗ ಫಸ್ಟ್ ಪಿ ಯು ಸಿ ಸೇರ್ಕೊಂಡಾಗ ಅವನಲ್ಲಿ ಕೆಳಗಡೆ ಕೂತಿಯೋ ನಾನು ಗೆಸ್ಟಾಗಿ ಮೇಲ್ ಕೂತಿದ್ದೀನಿ.
ಆ nice.
I felt so happy, I felt so proud. ನನ್ನ ಮಗ ಎಷ್ಟು ಪ್ರೌಡ್ ಫೀಲ್ ಅಂತ ಹೇಳಿದ್ರೆ, ನಮ್ಮ ಅಮ್ಮ ಅಲ್ಲಿ ಕೂತಿರೋದ್ ಮೇಲೆ ಗೆಸ್ಟಾಗಿ. ವಿಜಯ ಕಾಲೇಜ್ಗೆ ಅದೆಷ್ಟೆಲ್ಲ ಗೆಸ್ಟ್ ಆಗಿ, ಬಿ ಎಮ್ ಎಸ್ ಕಾಲೇಜ್ಗೆ ಅದೆಷ್ಟು ಗೆಸ್ಟಾಗಿ ಹೋಗ್ಬಿಡಿ ಅಂದರೆ, ನಾನು ಓದಲಿಲ್ಲ ಆ ಟೈಮಲ್ಲಿ, ನಂಗೆ ಆಗಲೇ ಇಲ್ಲ, ಏನೇನೋ ಆಯಿತು, ತೊಡಕುಗಳು ಎಷ್ಟೊಂದೆಲ್ಲ ಬಂತು. ಬಟ್ ಆದ್ರೂ ಎಲ್ಲವನ್ನ ಮೆಟ್ಟಿ ಇವತ್ತಿ ಎಷ್ಟೊಂದು ಕಾಲೇಜ್ಗಳು ಗೆಸ್ಟಾಗಿ ಹೋಗೋದಿದೆಯಲ್ಲ. ಮ ನಾಡಿದ್ದು ಏಳನೇ ತಾರೀಕು ಆರ್ ಪಿ ಐ ಕಾಲೇಜಲ್ಲಿ ನನಗೆ ಸನ್ಮಾನ. ಸೊ ಮೊನ್ನೆ B M S college architecture ಕಾಲೇಜಲ್ಲಿ ನಂಗೆ ತಲೆ ಬುಡ ಅರ್ಥ ಆಗಲ್ಲ ಅವೆಲ್ಲ, ಅಲ್ಲೂ ಅಲ್ಲಿ ನನಗೆ ಗೆಸ್ಟ್ ನಾನು. ಸೊ I feel proud. ಅಂದರೆ ಭಗವಂತ ಏನೋ ಇಟ್ಟಿದ್ದಾನಲ್ವಾ ನನಗೆ.